ಬಾಗಲಕೋಟೆಯಲ್ಲಿ ನಡಿಬೇಕಾಗಿರ್ತಕ್ಕಂಥ ಪತ್ರಿಕಾಗೋಷ್ಠಿ ಅನಿವಾರ್ಯ ಕಾರಣಗಳಿಂದ ಇವತ್ತು ಜಮಖಂಡಿಯಲ್ಲಿ ನಡೀತಾ ಇದೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ನಿರ್ದೇಶಕ ಬಂಧುಗಳೇ ಹಾಗೂ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಕರ್ತ ಬಂಧುಗಳೇ, ವಿಶೇಷವಾಗಿ ಅರ್ಬನ್ ಬ್ಯಾಂಕ್ ಸಾಧನೆಗಳು ತಮ್ಮೆಲ್ಲರಿಗೂ ಕೂಡ ಇವತ್ತಿನ ದಿವಸ ನೋಡಲಿಕ್ಕೆ ಕಣ್ಣೆದುರಿಗೆ ಸಿಗ್ತಾ ಇದ್ದಾವೆ. ನಾವು 14ನೇ ಬ್ರಾಂಚನ್ನು ಬಾಗಲಕೋಟೆ ನಗರದಲ್ಲಿ 27ನೇ ತಾರೀಕು ಉದ್ಘಾಟನೆ ಮಾಡಬೇಕು ಅನ್ನುವಂಥ ಕಾರಣವನ್ನು ಇಟ್ಕೊಂಡು
SafeMusicList.com, royalty-free music for marketing and promotional videos.
ಮತ್ತು ಈಗಾಗಲೇ ಅದರ ಉದ್ಘಾಟಕರಾಗಿ ಅಜಯ್ ಕುಮಾರ್ ಸರ್ನಾಯ್ಕ್ ಸಾಹೇಬರು ಆಗಮಿಸ್ತಾ ಇದ್ದಾರೆ ಮತ್ತು ಅತಿಥಿಗಳಾಗಿ ಗದ್ದಿಗೌಡ ಸಾಹೇಬರು, ಮೇಟಿ ಸಾಹೇಬರು, PH Pujar ಸಾಹೇಬರು, SR ಪಾಟೀಲ್ರು, ವೀರಣ್ಣ ಚರಂತಿಮಠ ಅವರು, SG Nanjayyamasth ಅವರು, ಪ್ರಕಾಶ್ ತಪ್ಶೆಟ್ಟಿ ಅವರು, ಬಸವಪ್ರಭು ಸರ್ನಾಡ್ಗೌಡ್ರು, ಶ್ರೀಮತಿ ಸವಿತಾ ಅಣ್ಣಪ್ಪ ಲೆಂಕಣ್ಣವರವರು, ಕುಮಾರ್ ಎಳಿಗತ್ತಿಯವರು, HY Gaddankeri, Danayya Hiremath, ಹೀಗೆ ಅನೇಕ ಅತಿಥಿಗಳು ಕೂಡ ಆಗಮಿಸ್ತಾ ಇದ್ದಾರೆ.
SafeMusicList.com, royalty-free music for marketing and promotional videos.
ಈ ಒಂದು ಇದರಲ್ಲಿ ವಿಶೇಷ ಏನಂದ್ರೆ, ನಮ್ಮ ಜಿಲ್ಲೆಯಲ್ಲಿ ಕೇಂದ್ರ ಸ್ಥಳದಲ್ಲಿ ನಮ್ಮ ಒಂದು ಬ್ರಾಂಚನ್ನು ನಾವು ತೆಗಿತಾ ಇದ್ದೀವಿ ಮತ್ತು ಅದರ ಉದ್ಘಾಟನೆ ಬಹಳಷ್ಟು ಅದ್ಧೂರಿಯಾಗಿ ನಡಿಬೇಕು ಮತ್ತು ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಅಲ್ಲಿ ನಾವು ವ್ಯವಹಾರವನ್ನ ಪ್ರಾರಂಭ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಅದಕ್ಕೆ ಯಾವುದೇ ರೀತಿಯಾದಂಥದ್ದನ್ನು ಕೂಡ ಅಡ್ವರ್ಟೈಸ್ಮೆಂಟಿಗಾಗಲಿ ಮತ್ತೊಂದಕ್ಕಾಗಲಿ ಕಡಿಮೆ ಮಾಡದೆ ಎಲ್ಲದಕ್ಕೂ ಕೂಡ ಅದರದೇ ಆದಂಥ ಒತ್ತನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
SafeMusicList.com, royalty-free music for marketing and promotional videos.
ಹೆಚ್ಚು ಕಡಿಮೆ 2000 ಜನರನ್ನ ಸೇರಿಸಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಈಗಾಗಲೇ 2000 ಆಮಂತ್ರಣ ಪತ್ರಿಕೆಗಳನ್ನು ಕೂಡ ಪ್ರಿಂಟ್ ಮಾಡಿಸಿದ್ದೀವಿ. ಅದರ ಡಿಸ್ಟ್ರಿಬ್ಯೂಷನ್ ಕೂಡ ಈಗಾಗಲೇ ಪ್ರಾರಂಭವಾಗಿದೆ. ಮತ್ತು ವಿಶೇಷವಾಗಿ ಸಾಕಷ್ಟು ಕಳೆದ ಒಂದು 6-7 ತಿಂಗಳಲ್ಲಿ ಹೆಚ್ಚು ಕಡಿಮೆ ಒಂದು 5 ಬ್ರಾಂಚ್ಗಳ ಉದ್ಘಾಟನೆ ನೀವೆಲ್ಲರೂ ಕೂಡ ನೋಡಿದ್ದೀರಿ.
SafeMusicList.com, royalty-free music for marketing and promotional videos.
ಇವತ್ತಿಗೆ ನಿಮ್ಮೆಲ್ಲರಲ್ಲೂ ಕೂಡ ಪ್ರಶ್ನೆ ಇರ್ಬೋದು, ಈ ಬ್ರಾಂಚ್ ಉದ್ಘಾಟನೆಯನ್ನ ಮಾಡ್ಕೋತ ಹೊಂಟಾರ, ಇದರಿಂದ ಯಾವ ರೀತಿಯಾದಂಥ ಲಾಭ ನಮ್ಮ ಅರ್ಬನ್ ಬ್ಯಾಂಕಿಗೆ ಆಗ್ತಾ ಇದೆ ಅಂತಕ್ಕಂಥದ್ರ ಕುರಿತಾಗಿ ಹೇಳ್ಬೇಕಂದ್ರೆ, ಹೆಚ್ಚು ಕಡಿಮೆ ಇವತ್ತಿಗೆ ನಮ್ಮ ಬ್ಯಾಂಕಿನಲ್ಲಿ ಆಕ್ಸೆಸ್ ಆಗಿ 48 ಕೋಟಿ ಈಗಾಗಲೇ ನಾವು ಜನರಿಗೆ ಲೋನ್ ಕೊಡ್ಲಿಕ್ಕೆ access ಆಗಿ 48 ಕೋಟಿ ಅಮೌಂಟ್ ಉಳಿದಿದೆ.
SafeMusicList.com, royalty-free music for marketing and promotional videos.
ಇದೇ ಒಂದು ವರ್ಷದ ಹಿಂದೆ ನಮ್ಮ ಪರಿಸ್ಥಿತಿ ಯಾವ ರೀತಿಯಾಗಿತ್ತಂದ್ರ, ಈ ಸೌಹಾರ್ದ ಬ್ಯಾಂಕ್ಗಳ ಕಾಂಪಿಟೇಷನ್ ಒಳಗ ಯಾರು ಕೂಡ ಅರ್ಬನ್ ಬ್ಯಾಂಕನ್ನ ದಾದ್ ಮಾಡ್ತಾ ಇದ್ದಿದ್ದಿಲ್ಲ. ಅವತ್ತು ನಾವು ವಿವಿಧ ಸ್ಕೀಮ್ಗಳನ್ನ ತೆಗೆದು ಮತ್ತೊಂದು ಮಾಡಿ ಮುಗ್ದೊಂದು ಮಾಡಿ ಹರಸಾಹಸ ಪಟ್ಟು ಡಿಪಾಸಿಟ್ ಕಲೆಕ್ಟ್ ಮಾಡುವಂತ ಪರಿಸ್ಥಿತಿ ಇತ್ತು. ಆದ್ರೆ ಇವತ್ತ ನಮ್ ಯಾವ ಸಿಬ್ಬಂದಿ ಕೂಡ ಹೊರಗೆ ಹೋಗ್ಲಾರ್ದನೆ, ಯಾವ ಜನರ ಕಡೆನೂ ಹೋಗ್ಲಾರ್ದನೆ ಪ್ರತಿ ತಿಂಗಳು ಹೆಚ್ಚು ಕಡಿಮೆ 10-15 ಕೋಟಿಯಷ್ಟು ಡಿಪಾಸಿಟ್ ತನ್ನಿಂದ ತಾನಾಗೆ ಬರ್ತಾ ಇರ್ತಕ್ಕಂಥದ್ದು ತಮ್ಮೆಲ್ಲರ ಸಹಕಾರ ಕೂಡ ಅದರಲ್ಲಿದೆ.
SafeMusicList.com, royalty-free music for marketing and promotional videos.
ಯಾಕಂದ್ರ ತಾವು ಕೂಡ ಬಹಳಷ್ಟು ರೀತಿಯಿಂದ ಎಲ್ಲದರಿಂದನೂ ಕೂಡ ನಮ್ಮ ಬ್ಯಾಂಕಿಗೆ ಯಾವತ್ತೂ ಕೂಡ ಅಡ್ವರ್ಟೈಸ್ ಕೊಟ್ಟಿದ್ದೀರಿ, ಬ್ಯಾಂಕಿನ ಅನೇಕ ರೀತಿಯ ವಿಷಯಗಳನ್ನ ಜನರಿಗೆ ಬಿತ್ತರಿಸಿದ್ದೀರಿ. ಹೀಗಾಗಿ ತಮ್ಮ ಪಾತ್ರ ಕೂಡ ಬಹಳಷ್ಟಿದೆ ಅಂತಕ್ಕಂಥದ್ದನ್ನು ತಿಳಿಸ್ತೀನಿ. ಮತ್ತು ಈ ಒಂದು 27ನೇ ತಾರೀಕಿನ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ Bagalkot ಸುತ್ತಮುತ್ತಲಿನ ಭಾಗದ ಜನರು ಆಗಮಿಸ್ಬೇಕಂತ ನಾವು ವಿನಂತಿ ಕೂಡ ಮಾಡ್ಕೋತೀವಿ ತಮ್ಮ ಮೂಲಕ.
SafeMusicList.com, royalty-free music for marketing and promotional videos.
ಮತ್ತು ವಿಶೇಷವಾಗಿ ಈಗಾಗಲೇ ನಮ್ಮ GS ಕಾಕ ಅವ್ರು ಹೇಳಿದಂಗ ನ್ಯಾಷನಲೈಸ್ ಬ್ಯಾಂಕಿಗೆ ಯಾವುದೇ ರೀತಿಯಿಂದನೂ ಕೂಡ ನಾವು ಕಡಿಮೆ ಇಲ್ಲ. ಮತ್ತು ರಿಸರ್ವ್ ಬ್ಯಾಂಕಿನ ಸದಸ್ಯತ್ವವನ್ನು ಕೂಡ ಇನ್ 2 ತಿಂಗಳಲ್ಲಿ ಪಡಿತೀವಿ. ನಾವು ಇಂಡಿವಿಜುವಲ್ ಆಗಿ ಸ್ವತಂತ್ರವಾಗಿ ರಿಸರ್ವ್ ಬ್ಯಾಂಕಿನ ಸದಸ್ಯತ್ವವನ್ನು ಕೂಡ 2 ತಿಂಗಳಲ್ಲಿ ಪಡಿತೀವಿ. ಇಲ್ಲ, 2 ತಿಂಗಳ ಪಡಿತೀವಿ, ಇನ್ 2 ತಿಂಗಳೊಳಗೆ ಪಡಿತೀವಿ.
SafeMusicList.com, royalty-free music for marketing and promotional videos.
ಇದು ಕೂಡ ನಿಮ್ಮ ಜಮಖಂಡಿ ಅರ್ಬನ್ ಬ್ಯಾಂಕಿನ ಮತ್ತೊಂದು ಸಾಧನೆ ಅಂತಕ್ಕಂಥದ್ದನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಹೀಗಾಗಿ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಹೆಚ್ಚಿನ ಗಣ್ಯ ವ್ಯಾಪಾರಸ್ಥರು ಮತ್ತು ಬೇರೆ ಬೇರೆ ರೀತಿಯ ವ್ಯಾಪಾರಸ್ಥರು ಎಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಆಗಮಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ರಿ ಅಂತಕ್ಕಂಥದ್ದನ್ನ ತಮ್ಮ ಮೂಲಕ ಎಲ್ಲ ಬಾಗಲಕೋಟೆಯ ಸುತ್ತಮುತ್ತಲಿನ ಭಾಗದ ಜನರಿಗೆ ವಿನಂತಿ ಮಾಡ್ಕೋತೀನಿ. ನಮಸ್ಕಾರ.
ವೇದಿಕೆ ಮೇಲೆ ಆಸೀನರಾದ ನಮ್ಮ ಬ್ಯಾಂಕಿನ ಯುವ ಅಧ್ಯಕ್ಷರಾದ ರಾಹುಲ್ ಕಲೂತಿ ಅವರ ಆದಿಯಾಗಿ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಹಿರಿಯ ಕಿರಿಯ ನಿರ್ದೇಶಕ ಮಂಡಳಿಯ ಸದಸ್ಯರೇ ಹಾಗೂ ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವ ಎಲ್ಲ ಮಾಧ್ಯಮ ಮಿತ್ರರೇ, ಜಮಖಂಡಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಇದಕ್ಕೊಂದು ತನ್ನದೇ ಆದ ಇತಿಹಾಸ ಇದೆ.
SafeMusicList.com, royalty-free music for marketing and promotional videos. SafeMusicList.com, royalty-free music for marketing and promotional videos.
ಜಮಖಂಡಿ ಸಂಸ್ಥಾನ ಕಾಲದಲ್ಲಿ Jamkhandi state central cooperative bank ಅಂತೇಳಿ ನೋಂದಾಯಿತದ ಬ್ಯಾಂಕ ಅವತ್ತೇನು ಹುಟ್ಟುವೊಳಗೆ ಏನಾದ್ರೂ ಘನತೆ ಅಥವಾ ಒಂದು ಪ್ರತಿಷ್ಠೆ ಇತ್ತು, ಅದನ್ನು ಇಲ್ಲಿವರೆಗೂ ಕಾಯ್ಕೊಂಡು ಬಂದಿದೆ. ಇವತ್ತಿನ ವಿಶೇಷವಾಗಿ ಈ ನಮ್ಮ ಬೋರ್ಡು ಹೆಂಗೈತಪ್ಪ ಅಂದ್ರೆ ಹಳಬೇರು ಹೊಸ ಚಿಗುರು ಅನ್ನುವಂಗ ಹಿರಿಯರ ಮಾರ್ಗದರ್ಶನದಲ್ಲಿ ಹಿರಿಯರಿಗೆ ಅಧಿಕಾರ ಕೊಟ್ಟರು.
SafeMusicList.com, royalty-free music for marketing and promotional videos.
ಅಧ್ಯಕ್ಷರು ಉಪಾಧ್ಯಕ್ಷರು ಇಬ್ಬರು ಈ ತರುಣರು ಅದಾರ. ಆ ಒಂದು ಹಿರಿಯರ ಮಾರ್ಗದರ್ಶನದಲ್ಲಿ ಇವತ್ತು ಬ್ಯಾಂಕ್ ಅತ್ಯುತ್ತಮವಾಗಿ, ಯಾಕಂದ್ರೆ ಸಾಕಷ್ಟು ಇವತ್ತು ನಾವಾತು, ಫಕೀರ್ ಸಾಬ್ ಬಾಗವಾನ್ರವತ್ತು, ಸಂಧಿಯವರು, ಮಾಳಿಯವರು ಎಲ್ಲರೂ ನಾವು ಸಾಕಷ್ಟು 20-30 ವರ್ಷ ಇದ್ದಾಗೂ ನಾವು ನಡುವೊಂದು ಕಾಲದಾಗ ನಮ್ಗೆ ಬ್ರಾಂಚ್ಗಳು ಮಾಡ್ಬೇಕಾದ್ರೆ ಅವತ್ತು ನಾವು ಒಕ್ಕಲ್ತನ ಹುಟ್ಟುವಳಿ ಮ್ಯಾಗ ಹೆಚ್ಚಾಗಿ ಅವಲಂಬಿತ ಆಗಿದ್ವಿ. ಜಮಖಂಡಿ ಅರ್ಬನ್ ಬ್ಯಾಂಕ ವ್ಯಾಪಾರ ಅಂದ್ರೆ market ಯಾರ್ದಾಗಿಂದ business ಕಮ್ಮಿ ಆದ್ಮೇಲೆ ನಮ್ಮ ಬ್ಯಾಂಕ ಯಾರ್ಯಾರು ನಾವು ಫೈನಾನ್ಸ್ ಮಾಡ್ಬೇಕಾದ್ರೆ ರೈತರಿಗೆ ಮಾಡುವಂಥ ಪರಿಸ್ಥಿತಿ ಇತ್ತು.
SafeMusicList.com, royalty-free music for marketing and promotional videos.
ಈಗ ಫ್ಯಾಕ್ಟ್ರಿಗಳು ಬಂದ್ಮೇಲೆ ರೈತರದು ವ್ಯವಹಾರ ಕಮ್ಮಿ ಆಗಿ ಅದ್ರ ಜೊತೆಗೆ ಇದು ನಮ್ಮ PKPSಗಳು ರೈತರಿಗೆ 0%, 3% ಅಂದರೆ ಬೆಳೆ ಸಾಲ 0% ಅದಾವ 3 ಲಕ್ಷ ತನಕ. ಮತ್ತು ಇವೇನು ಮಾಧ್ಯಮಿಕ ಅದಾವಲ್ಲ, ಪೈಪ್ಲೈನ್ ಆಯ್ತು, ಟ್ರ್ಯಾಕ್ಟರ್ ಆಯ್ತು, ಅದಕ್ಕೆ 3% ಅದಾವ 10 ಲಕ್ಷ ತನಕ.
SafeMusicList.com, royalty-free music for marketing and promotional videos.
ಅವೆಲ್ಲ ಆದ್ಮ್ಯಾಗ ರೈತರು ಸಹಿತ ಇವತ್ತು ನಮ್ಮ ಬ್ಯಾಂಕಿಗೆ ಕಸ್ಟಮರ್ ಕಮ್ಮಿ. ಇದು ಕಮರ್ಷಿಯಲ್ ಬ್ಯಾಂಕ್ ಇದು ಮೊದಲಿನ. ಆದ್ರೆ ಈಗ ಬ್ಯಾಂಕ ಆ ಎಲ್ಲ ಕಷ್ಟದ ಕಾಲಗಳನ್ನ ದಾಟಿ ನಾವು ಯಾವಾಗ ಬ್ರಾಂಚ್ ಮಾಡ್ಬೇಕಂದ್ರೆ ಆಗಿದ್ದಿಲ್ಲ. ಏನೊಂದು ನಾಲ್ಕಾರು ಇದ್ದು ಅಷ್ಟೇ ಇದ್ದು. ಈಗ 2 3 4 5 ವರ್ಷನ್ಯಾಗ ಭಾಳ ಒಂದು ಪ್ರಗತಿ ಸ್ಪೀಡ್ದಾಗ ನಮ್ದು ನಡೆದೈತಿ. ಯಾಕಂದ್ರೆ ಇವಾಗ 10, 15, 16 ಬ್ರಾಂಚ್ಗಳಾಗುವಂಥ ಈ ಬ್ಯಾಂಕ ಹೊಸ ಕಟ್ಟಡ ಹೊಂದೈತಿ.
SafeMusicList.com, royalty-free music for marketing and promotional videos.
ಅಷ್ಟೇ ಅಲ್ಲ, ಇಡೀ ಈ ರಾಷ್ಟ್ರೀಕೃತ ಬ್ಯಾಂಕ್ನ್ಯಾಗ ಏನೇನು ಸೌಲಭ್ಯಗಳದಾವ ಎಲ್ಲ ಹೊಸ ಸೌಲಭ್ಯಗಳನ್ನ ಒಳಗೊಂಡೈತಿ. ಅದೇ ರೀತಿ ಸ್ಟಾಫ್ನು ಅಷ್ಟೇ ಕಾಳಜಿಯಿಂದ ಸಹಕಾರದಿಂದ ಕೆಲಸ ಮಾಡ್ಲಾಗ್ತಾರ. ಇದು ಸಹಕಾರ ತೊಳೆದ ಮ್ಯಾಗಿದ್ದಂಥ ಬ್ಯಾಂಕ, ತಾನು ಎಲ್ಲರಿಗೂ ಎಲ್ಲರೂ ತನಗಾಗಿ ಅನ್ನುವಂಥ ಬ್ಯಾಂಕ. ಇವತ್ತು ಕೆಲವು ಮಂದಿಗೆ ಗೊತ್ತಾಕಿಲ್ಲ. ಇವತ್ತು ನಾವು ಡಿಪಾಸಿಟ್ ಆಕರ್ಷಣೆ ಮಾಡ್ಬೇಕಾದ್ರೆ ಭಾಳ ಕಾಂಪಿಟೇಷನ್ ಅದ, ನಿಮಗೂ ಗೊತ್ತಿರ್ಬೋದು. ಕೆಲವೊಂದು ಸೌಹಾರ್ದಗಳು ಅದಾವ, ದೊಡ್ಡ ದೊಡ್ಡ ಸಂಸ್ಥೆದವ್ರು ಅವ್ರವ್ರ ಸೌಹಾರ್ದಗಳು ಮಾಡ್ಕೊಂಡಾರ.
SafeMusicList.com, royalty-free music for marketing and promotional videos.
ಅವರು ಶುಗರ್ ಫ್ಯಾಕ್ಟ್ರಿ ಇದ್ದವರು ಶುಗರ್ ಫ್ಯಾಕ್ಟ್ರಿ ತಮ್ಮ ಫಂಡ್ ಬಳಸ್ತಾರೆ, ಮತ್ತು ಶಿಕ್ಷಣ ಸಂಸ್ಥೆ ಇದ್ದವ್ರು ಶಿಕ್ಷಣ ಸಂಸ್ಥೆದಾಗ ಬಳಸ್ತಾರೆ. ಅವ್ರಿಗೆ ಯಾವ ರಿಸರ್ವ್ ಬ್ಯಾಂಕಿನೂ ಕಟ್ಟಡ ಇಲ್ಲ, ಸಹಕಾರಿ ಇಲಾಖೆದು ಕಟ್ಟಡ ಇಲ್ಲ. ನಾವು ರಿಸರ್ವ್ ಬ್ಯಾಂಕಿನ ಅಂಡರ್ದಾಗ ಮಾಡೋದ್ರಿಂದ ನ್ಯಾಷನಲೈಸ್ ಬ್ಯಾಂಕಿಗೆ ಏನು ರೂಲ್ಸ್ ಎಲ್ಲ ಆಗ್ತಾವು, ಆ ರೂಲ್ಸ್ ನಮ್ಗೆ ಅನ್ವಯ ಆಗ್ತಾವು. ಆದ್ರೆ ಸೌಹಾರ್ದಗಳಿಗೆ ಅದಿಲ್ಲ. ಅವರು ಡಿಪಾಸಿಟ್ ಮ್ಯಾಗ ಬಡ್ಡಿ ಹೆಚ್ಚು ಕೊಡ್ಲಾಕು ಸ್ವತಂತ್ರ ಇದಾರೆ, ಮತ್ತು ಇದು ಕಸ್ಟಮರ್ ಕಡೆಯಿಂದ ಹೆಚ್ಚು ಬಡ್ಡಿ ತಗೊಳಕು ಅವ್ರು ಫ್ರೀ ಇರ್ತಾರೆ.
SafeMusicList.com, royalty-free music for marketing and promotional videos.
ಅದು ಆ ದೃಷ್ಟಿಯಿಂದ ಈಗ ನಮ್ಮ ಡಿಫಾಲ್ಟ್ ಹೆಚ್ಚಾಗೋದಂದ್ರೆ ಒಂದು ಕಾಂಪಿಟಿಷನ್ ಭಾಳ ಇದ್ದಾಗೂ ಸದ್ಯಕ್ಕೆ ಇದೇ ಒಂದು ಅವಧಿ ಒಳಗೆ ಈಗ 100 ಕೋಟಿ ರೂಪಾಯಿ ನಮ್ಮ ಡಿಫಾಲ್ಟ್ ಹೆಚ್ಚಾಗೈತಿ. ಅಂದ್ರೆ ಈ ಬ್ಯಾಂಕ ಏನ ನಮ್ಮ ಸಂಸ್ಥಾಪಕರಾದ ಅಪ್ಪಾರಾವ್ ಶಿಂದೆ ಹಿಡ್ಕೊಂಡ ಇಲ್ಲಿವರೆಗೆ ಭಾಳ ಒಂದು ತನ್ನದೇ ಆದ ಗಣ. ಯಾವಾಗಲೂ ಜಮಖಂಡಿ ಒಳಗೆ ಪ್ರತಿಷ್ಠಿತ ಬ್ಯಾಂಕ್ ಅಂದ್ರೆ ಈಗ ಅವತ್ತ ರಾಜ್ಯದಾಗ 10 ನಮ್ಮ ಕೋಆಪರೇಟಿವ್ ಫೆಡರೇಷನ್ದಾಗ, ಅರ್ಬನ್ ಬ್ಯಾಂಕಿನ ಫೆಡರೇಷನ್ದಾಗ ರಾಜ್ಯದಾಗನ ಬೆಳ್ಳೆಣಿಸುವಂತಹ 10 ಬ್ಯಾಂಕ್ನಾಗ ನಮ್ಮ ಜಮಖಂಡಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಐತೆ ಐತೆ ಅಂತ ನಮಗೆ.
SafeMusicList.com, royalty-free music for marketing and promotional videos.
SafeMusicList.com, royalty-free music for marketing and promotional videos. SafeMusicList.com, royalty-free music for marketing and promotional videos. SafeMusicList.com, royalty-free music for marketing and promotional videos.